ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಭಕ್ತರೇ, ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನು ರಕ್ಷಕನು ನಮ್ಮನ್ನು ಸದಾ ಪ್ರೀತಿಸುವಾತನು ಆಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ಲ? ಕರುಣಾಮಯನು ಕೃಪಾಪೂರ್ಣನಾದ ಆತನ ಸಹಾಯ ಹಸ್ತವು ನಿಮಗೆ ಲಭಿಸುತ್ತಾ ಇದೆಯಲ್ವಾ? ಕರ್ತನಿಗೆ ಸ್ತೋತ್ರ. ನನ್ನ ಪ್ರಿಯ ದೇವಜನವೇ, ಈ ಲೋಕದಲ್ಲಿ ನಮ್ಮ ಮನಸ್ಸು ಬಹಳ ಮುಖ್ಯವಾಗಿರುವಂಥದ್ದು. ನಾವು ನಂಬಿದರೆ ನಮಗೆ ಒಳ್ಳೆಯದು ನಡೆಯುತ್ತದೆ. ಆದರೆ ನಮ್ಮ ನಂಬಿಕೆಯು ಇಲ್ಲವೇ ನಮ್ಮ ಮನಸ್ಸು ಕೆಟ್ಟದ್ದನ್ನು ಬಯಸಿ ಕೆಟ್ಟದ್ದನ್ನು ಆಶಿಸಿದರೆ ದೇವರ ಆಶೀರ್ವಾದವನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಕೆಲವರ ಜೀವಿತದಲ್ಲಿ ಸಣ್ಣ ಆಶೀರ್ವಾದವು ದೊಡ್ಡದಾಗಿ ಕಾಣಿಸುತ್ತದೆ. ಯಾಕೆಂದರೆ ದೇವರು ಮಾಡುತ್ತಾರೆಂದು ಅವರು ನಂಬಿದ್ದಾರೆ. ಯಾವುದೇ ಒಳ್ಳೆಯದಾಗಲಿ ದೇವರಿಂದಲೇ ಬಂದಿದೆ ಎಂದು ನಂಬುವುದರಿಂದ ಅದು ಸಣ್ಣದಾದರೂ ದೊಡ್ಡ ಸುಖವನ್ನು, ದೊಡ್ಡ ಸಂತೋಷವನ್ನು, ದೊಡ್ಡ ಸಮಾಧಾನವನ್ನು, ದೊಡ್ಡ ಅದ್ಭುತ ಕೃತ್ಯದ ಹಾಗೆ ಅದು ನಮಗೆ ಕಾಣಿಸುತ್ತದೆ. ಪ್ರಿಯರೇ, ಅದಕ್ಕಿಂತ ಹೆಚ್ಚಾಗಿ ದೇವಾದಿ ದೇವನು ಖಂಡಿತವಾಗಿಯೂ ಅದ್ಭುತ ಕೃತ್ಯಗಳನ್ನು, ಅಪ್ರಮೇಯವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನಂತೆ. ಹಾಗಾದರೆ ಬನ್ನಿ, ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ನಾವು ನೋಡುತ್ತೇವೆ ಕೀರ್ತನೆಗಳ ಗ್ರಂಥ ನೂರ ಮೂವತ್ತ ಆರನೆಯ ಕೀರ್ತನೆ ನಾಲ್ಕನೆಯ ವಚನ. ಮಹತ್ ಕಾರ್ಯಗಳನ್ನು ನಡೆಸುವುದಕ್ಕೆ ಆತನೊಬ್ಬನೇ ಶಕ್ತನು, ಆತನ ಕೃಪೆಯು ಶಾಶ್ವತವಾದದ್ದು ಎಂದು ಕೀರ್ತನೆಗಾರನು ದೇವಾದಿ ದೇವನ ಬಗ್ಗೆ ಹೇಳುತ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ನೀವು ಈ ಕೀರ್ತನೆ ನೂರ ಮೂವತ್ತಾರನೇ ಕೀರ್ತನೆಯನ್ನು ಓದುವಾಗ ಸಂಪೂರ್ಣವಾಗಿ ಆತನ ಕೃಪೆಯು ಶಾಶ್ವತವಾದದ್ದು, ಆತನೊಬ್ಬನೇ ಮಹತ್ ಕಾರ್ಯಗಳನ್ನು, ಆತನೊಬ್ಬನೇ ಸರ್ವ ಕಾರ್ಯಗಳನ್ನು, ಆತನೊಬ್ಬನೇ ಏನು ಅಪ್ರಮೇಯವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನು ಎಂದು Bible ಹೇಳುತ್ತಾ ಇದೆ. ಅದು ಸತ್ಯ ಅಲ್ವಾ ಪ್ರಿಯ ದೇವಜನವೇ? ನಮ್ಮ ಜೀವಿತಗಳಲ್ಲಿ ನಾವು ಕಣ್ಣಾರೆ ಕಾಣ್ತಾ ಇರುತ್ತೇವೆ, ಮನುಷ್ಯರು ಮಾಡಲಿಕ್ಕಾಗದೇ ಇರುವಂಥದ್ದನ್ನು, ಮನುಷ್ಯರು ಹೇಳಿ ಮಾಡಲಿಕ್ಕಾಗದೇ ಇರುವ ಕೃತ್ಯಗಳನ್ನು ದೇವರು ಹೇಳದೇನೆ ನಮಗೆ ಮಾಡುತ್ತಾರೆ. ಯಾಕೆಂದರೆ ಆತನು ನಿಮ್ಮನ್ನು ನನ್ನನ್ನು ಆತನು ಪ್ರೀತಿಸುತ್ತಾನೆ. ಆತನೊಬ್ಬನೇ ಅಪ್ರಮೇಯವಾದ ಅದ್ಭುತವಾದ ಕೃತ್ಯಗಳನ್ನು ಮಾಡಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ. ಯಾಕೆಂದರೆ ಸೃಷ್ಟಿಕರ್ತನಿಗೆ ತಾನೇ ಸೃಷ್ಟಿಯ ಮೇಲೆ ಅದ ಅಧಿಕಾರ ಇರುವಂಥದ್ದು. ಹೌದು, ನಾವು ಕಳೆದ ದಿನಗಳಲ್ಲಿ ಎಲ್ಲ ಸಮಯಗಳಲ್ಲಿ ಧ್ಯಾನ ಮಾಡುತ್ತೇವಲ್ವಾ, ಯಾರು ಯಾವುದನ್ನು ಸೃಷ್ಟಿ ಮಾಡಿರುತ್ತಾರೋ ಅವರ ಮಾತನ್ನು ಅದು ಕೇಳಲೇಬೇಕು, ಹೌದಲ್ವಾ? ಅದಕ್ಕೆ ದೇವರು ಒಂದು ಆಲೋಚನೆ ಹೇಳುತ್ತಾರೆ, ನೋಡಿ, ನನ್ನ ಮಾತನ್ನು ಸಮುದ್ರ ಕೇಳುತ್ತದೆ, ನದಿ ಕೇಳುತ್ತದೆ, ಬೆಂಕಿ ಕೇಳುತ್ತದೆ, ಗಾಳಿ ಕೇಳುತ್ತದೆ, ರೋಗಗಳು ಕೇಳುತ್ತವೆ, ಕಷ್ಟಗಳು ಕೇಳುತ್ತವೆ, ಕಲ್ಲು ಬಂಡೆಗಳು ಕೇಳುತ್ತವೆ, ಎಲ್ಲ ಕೇಳುತ್ತವೆ. ಆದರೆ ಈ ಮನುಷ್ಯನು ಮಾತ್ರ ನನ್ನ ಮಾತನ್ನು ಕೇಳುವುದಿಲ್ಲ. ಹೌದು, ಅದಕ್ಕೆ ಪ್ರವಾದಿ ಹೇಳುತ್ತಾನೆ, ಎತ್ತು ತನ್ನ ಏನು ಎತ್ತು ತನ್ನ ಒಂದು ಜಾಗವನ್ನು, ಕತ್ತೆ ತನ್ನ ಯಜಮಾನನನ್ನು, ಬಕಪಕ್ಷಿಯು ಪ್ರಾಣಿಗಳು ಎಲ್ಲ ತನ್ನ ಸೃಷ್ಟಿಕರ್ತನಾದ ದೇವರನ್ನು ಅರಿತಿದ್ದಾನೆ. ಆದರೆ ಈ ಮಾನವನು, ಈ ಮನುಷ್ಯನು ಮಾತ್ರ ಸೃಷ್ಟಿಕರ್ತನಾದ ದೇವರನ್ನ ಸರಿಯಾಗಿ ಅರಿತಿಲ್ಲ ಎಂದು ಹೇಳುತ್ತಾ ಇದೆ. ಯಾಕೆ? ಕಾರಣ ಏನೆಂದರೆ ಮನುಷ್ಯನ ಅತಿ ಬುದ್ಧಿವಂತಿಕೆ, ಮನುಷ್ಯನು ನಾನೇ ಎಂಬ ಅಹಂ ಏನಾಗ್ಬಿಟ್ಟಿದೆ ಅಂದರೆ ದೇವರ ಕಾರ್ಯಗಳ ಮೇಲೆ ನಂಬಿಕೆ ಇಲ್ಲ, ಮನುಷ್ಯರ ಕಾರ್ಯಗಳ ಮೇಲೆ ಅತೀ ನಂಬಿಕೆ ಇಡುತ್ತಾರೆ. ಯಾವುದಾದ್ರೂ ಒಬ್ಬ ವ್ಯಕ್ತಿ ಒಂದು ಸಾಧನೆಯನ್ನು ಮಾಡಿದರೆ ನೋಡ್ರಿ, ಆಟ ಆಡುವಾಗ ಕ್ರಿಕೆಟಲ್ಲಿ ಒಂದು ವೇಳೆ ಯಾರಾದರೂ ಒಂದು ಅರ್ಧ ಸೆಂಚುರಿ, ಒಂದು ಸೆಂಚುರಿ ಹೊಡೆದ ಅಂತ ಹೇಳಿದರೆ ಅವರನ್ನು ಹಾಗೇ ಹೊಗಳುತ್ತಾರೆ ಅಲ್ವಾ? ಸೆಂಚುರಿ ಮಾಡಿಬಿಟ್ಟಿದ್ದಾರೆ, ಕ್ಯಾಚ್ ಹಿಡಿದು ಬಿಟ್ಟಿದ್ದಾರೆ, ಗೋಲ್ ಮಾಡಿಬಿಟ್ಟಿದ್ದಾರೆ, ರನ್ನಿಂಗಲ್ಲಿ ಅದನ್ನು ಸಾಧನೆ ಮಾಡಿಬಿಟ್ಟಿದ್ದಾರೆ. ಮನುಷ್ಯರು ಮಾಡಿದ ಕೃತ್ಯಗಳನ್ನು ಹಾಗೆ ಎತ್ತಿ ಹೊಗಳಿ ಅವರನ್ನ ಕೊಂಡಾಡುತ್ತಾರೆ ಅಲ್ವಾ? ಮನುಷ್ಯರು ಮಾಡಿರೋ ಸ್ವಲ್ಪ ಸಾಧನೆ, ಯಾವುದಾದ್ರೂ ಏನಾದರೂ ಕಂಡು ಹಿಡಿದರೆ, ಏನಾದರೂ ಒಂದು ಒಳ್ಳೆಯ ಬೆಳೆಯನ್ನು ಬೆಳೆದು ಸಾಧನೆ ಮಾಡಿದರೆ ಅದರ ಕುರಿತಾಗಿ ಏನು ಮಾಡುತ್ತಾರೆ? ಹೆಚ್ಚು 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 ಹೊಗಳಿಕೆಯನ್ನು ಮಾಡುತ್ತಾ ಇರುತ್ತಾರೆ. ಆದರೆ ನನ್ನ ಪ್ರಿಯ ದೇವಜನವೇ, ದೇವರು ಅದ್ಭುತ ಕೃತ್ಯಗಳನ್ನು ಮಾಡುವಾಗಲೂ ಆಶ್ಚರ್ಯವಾದ ಕಾರ್ಯಗಳನ್ನು ಮಾಡುವಾಗಲೂ ಮನುಷ್ಯರಿಗೆ ಅದೇನು ಅನಿಸೋದಿಲ್ಲ. ಯಾಕೆಂದರೆ ದೇವರ ಕುರಿತಾದಂಥ ಜ್ಞಾನ, ದೇವರ ಕುರಿತಾದಂಥ ಪ್ರೀತಿ ಅವರಲ್ಲಿಲ್ಲ. ನಿಮ್ಮಲ್ಲಿ ಇವತ್ತು ನನ್ನಲ್ಲಿ ಅದಿದೆಯಾ? ಇದ್ದರೆ ನಾವೇನು ಮಾಡಬೇಕು? ಪ್ರತಿಯೊಂದು ಕಾರ್ಯವು ಇದು ದೇವರಿಂದುಂಟಾದದ್ದು, ಇದು ದೇವರ ಮಹಿಮಾರ್ಥವಾಗಿರುವಂಥದ್ದು, ಇದು ದೇವರ ಘನ ಕಾರ್ಯ ಇದು ಎಂದು ನಾವು ದೇವರಿಗೆ ಸ್ತೋತ್ರ ಮಾಡಬೇಕು. ನಾವೇನಾದರೂ ವ್ಯತ್ಯಾಸಗಳನ್ನು ಸೃಷ್ಟಿಯಲ್ಲಿ ಕಾಣುವಾಗಲೂ ಇಗೋ ದೇವರ ಕಾರ್ಯ ಅತಿ ಅಮೋಘವಾದದ್ದು, ಆತನ ಕೈ ಕೆಲಸಗಳು ವಿವರಿಸಲಿಕ್ಕೆ ಸಾಧ್ಯವಾಗಿರುವಂಥವುಗಳು, ಆತನು ಅದ್ಭುತಗಳನ್ನು ಮಾಡುವಾತನೆಂದು ನಾವು ಸಂತೋಷ ಪಡಬೇಕು. ಆಕಾಶದಲ್ಲಿ ಮೇಘಗಳನ್ನು, ಮಳೆಯನ್ನು ಕಂಡಾಗ, ಗುಡುಗುಗಳನ್ನು, ಮಿಂಚುಗಳನ್ನು ಕಂಡಾಗ, ನೀರುಗಳನ್ನು, ನದಿಗಳನ್ನು, ಪಕ್ಷಿ ಪ್ರಾಣಿಗಳನ್ನು, ವಿಧ ವಿಧವಾದ ಕಾರ್ಯಗಳನ್ನು ನಾವು ಸೃಷ್ಟಿಯಲ್ಲಿ ಕಾಣುವಾಗ ಇದೆಲ್ಲದಕ್ಕೂ ಮೂಲನು, ಇದೆಲ್ಲದಕ್ಕೂ ಅರ್ಹನು, ಮಹಿಮೆಯುಳ್ಳವನು ಸೃಷ್ಟಿಕರ್ತನಾದ ದೇವರೊಬ್ಬರೇ ಎಂದು ನಾವು ಯಾವಾಗಲೂ ನೆನೆಸುವವರಾಗಿರಬೇಕು. ದೇವಜನವೇ ಪ್ರಿಯರೇ, ಒಂದು ಕಾರ್ಯವನ್ನು ನಾವು ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ಒಂದಾನೊಂದು ಸಮಯದಲ್ಲಿ ಆತನು ಮೂಕ ದೆವ್ವವನ್ನು ಬಿಡಿಸುತ್ತಿದ್ದನು. ಆ ದೆವ್ವವು ಬಿಟ್ಟು ಹೋದ ಮೇಲೆ ಮೂಕನು ಮಾತಾಡಿದನು, ಅದಕ್ಕೆ ಜನರು ಆಶ್ಚರ್ಯಪಟ್ಟರು ಎಂದು ನೋಡುತ್ತಾ ಇದ್ದೇವೆ. ಮನುಷ್ಯರಿಗೆ ಯಾವಾಗ ಅದ್ಭುತ ನಡೆಯುತ್ತದೋ ಆಗ ಮಾತ್ರ ಆಶ್ಚರ್ಯ ಆಗಿಬಿಡುತ್ತದೆ. ಹೌದು, ಯೇಸು ಸ್ವಾಮಿ ಮೂಕ ದೆವ್ವವನ್ನು ನೋಡಿ, ಇಲ್ಲಿ ಮೂಕ ದೆವ್ವವು ಹೋಗುವಾಗ ಮೂಗನು ಕೂಡ ಮಾತಾಡುವಂತೆ ಆಗುತ್ತದೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಮ್ಮಲ್ಲಿರುವ ಅಂಧಕಾರ, ನಮ್ಮಲ್ಲಿರುವ ಬಂಧನ, ನಮ್ಮಲ್ಲಿರುವಂಥ ಪಾಪ, ನಮ್ಮಲ್ಲಿರುವಂಥ ಕೆಟ್ಟತನ, ನಮ್ಮಲ್ಲಿರುವಂಥ ಯಾವುದೇ ಕಾರ್ಯವಾಗಲಿ, ನಾವು ದೇವರಲ್ಲಿ ಬರುವಾಗ ನಮ್ಮನ್ನು ದೇವರು ಮುಟ್ಟಲಿಕ್ಕೂ ಬಿಡುಗಡೆ ಮಾಡಲಿಕ್ಕೂ ಆಶ್ಚರ್ಯವಾದ ಕಾರ್ಯವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಅಲ್ಲಿರುವಂಥ ಜನರೆಲ್ಲರೂ ಇದನ್ನು ನೋಡಿ ಆಶ್ಚರ್ಯಪಟ್ಟರು. ಇವತ್ತು ನಿಮ್ಮ ನನ್ನ ಜೀವಿತವು ಸಂಕಟಗಳಲ್ಲಿಯೂ ಸಾಲದಲ್ಲಿಯೂ ರೋಗದಲ್ಲಿಯೂ ಬಲಹೀನತೆಯಲ್ಲಿಯೂ ಕೆಟ್ಟತನದಲ್ಲಿಯೂ ಯಾವುದೇ ರೀತಿಯಾದಂಥ ಕಾರ್ಯದಲ್ಲಿದ್ದರೂ ಕೂಡ ಯೇಸುವನ್ನು ನಂಬಿದ ನಿಮಿತ್ತವಾಗಿ, ಯೇಸುವನ್ನು ಹಿಂಬಾಲಿಸಿದರ ನಿಮಿತ್ತವಾಗಿ, ಯೇಸುವಿನ ವಾಕ್ಯವನ್ನು ಕೇಳುವುದರ ನಿಮಿತ್ತವಾಗಿ ಯಾರಾದರೂ ಅಂದುಕೊಳ್ಳಬೇಕು, ನಿನ್ನಲ್ಲಿ ಈ ಮಾರ್ಪಾಡು ಬರಲಿಕ್ಕೆ ಕಾರಣ ಏನು? ಮೊದಲು ನೀನು ಹಿಂಗಿರ್ಲಿಲ್ವಲ್ಲ, ಈಗ ಹಿಂಗೆ ಬದಲಾಗಿದ್ದೀಯಲ್ವಾ, ಈಗ ಕಷ್ಟ ನಿನಗೆ ನಿನಗೆ ನನಗಿಂತ ಕಷ್ಟಗಳು ನಿನಗೆ ಜಾಸ್ತಿ ಇದೆಯಲ್ಲ, ನನ್ನ ಕುಟುಂಬಕ್ಕಿಂತ ನಿನ್ನ ಕುಟುಂಬ ಹೀನವಾಗಿದೆಯಲ್ಲ, ಹಾಗಾದರೆ ನೀನು ಇಷ್ಟು ಸಂತೋಷವಾಗಿರಲಿಕ್ಕೆ ಕಾರಣ ಏನು? ನಿನ್ನ ಮಕ್ಕಳು ನಿನ್ನ ಮನೆ ಇಷ್ಟು ಸಂತೋಷವಾಗಿರಲಿಕ್ಕೆ ಕಾರಣ ಏನು ಎಂದು ಕೇಳುವಾಗ ನೀವು ನಾನು ಹೇಳಬೇಕು, ಹೌದು, ಕಷ್ಟಗಳಿದ್ದಾವೆ, ರೋಗ ಇದೆ, ಸಮಸ್ಯೆ ಇದೆ, ಆದರೆ ದೇವರಿದ್ದಾನೆ. ಆತನಿರುವಾಗ ಅದ್ಭುತ ಕಾರ್ಯ ನನ್ನ ಜೀವಿತದಲ್ಲಿ ಏನೆಂದರೆ ಆತನ ಕೃಪೆಯು ನನ್ನನ್ನು ಬಲಪಡಿಸಿ ನಡೆಸುತ್ತಾ ಇದೆ ಎಂದು ನಾವು ಹೇಳಬೇಕು. ನೀವು ಹೇಳಲಿಕ್ಕೆ ಸಾಧ್ಯ ಆಗ್ತದ? ಅಲ್ಲಿರುವಂಥ ಜನರು ಯೇಸು ಕ್ರಿಸ್ತರು ಮಾಡಿದ ಕಾರ್ಯವನ್ನು ನೋಡಿ ಆಶ್ಚರ್ಯಪಟ್ಟರು. ಇವತ್ತು ಯೇಸು ಸ್ವಾಮಿ ಶಾರೀರಿಕವಾಗಿ ನಮ್ಮ ಮಧ್ಯದಲ್ಲಿ ಇಲ್ಲ, ಆದರೆ ಆತನ ವಾಕ್ಯವಿದೆ, ಆತನ ಪ್ರಸನ್ನತೆ ಇದೆ, ಆತನ ನಡೆಸುವಿಕೆ ಇದೆ, ಆತನ ಸಹಾಯವಿದೆ, ಆತನ ಪ್ರೀತಿ ಇದೆ. ಆತನು ನಿಮ್ಮ ನನ್ನ ಜೀವಿತದಲ್ಲಿ ಬಂದು ನಮ್ಮ ಹೃದಯವೆಂಬ ಬಾಗಿಲುಗಳಲ್ಲಿ ತಟ್ಟುತ್ತಾ, ಮಗಳೇ ಬಾಗಿಲನ್ನು ತೆಗೆ, ಮಗನೇ ಬಾಗಿಲನ್ನು ತೆಗೆ, ನಾನು ಹೊರಗಡೆ ಬರುತ್ತೇನೆ, ನಿನ್ನ ಸಂಗಡ ಊಟ ಮಾಡುತ್ತೇನೆ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದಾಗ ನಾವಿನ್ನೂ ನಮ್ಮ ಬಾಗಿಲುಗಳನ್ನು ತೆರೆಯದೆ ಯೇಸು ಕ್ರಿಸ್ತನನ್ನು ಅಲ್ಲಿಯೇ ನಿಲ್ಲಿಸಿದ್ದೇವಾ?
ನಿಮ್ಮ ಹೃದಯದೆಂಬ ಬಾಗಿಲು ಅಂದರೆ ಕ್ರೈಸ್ತರ ದೇವ ಮಕ್ಕಳ ಹೃದಯದ ಬಾಗಿಲ ಬಳಿಯಲ್ಲಿ ಯೇಸು ಸ್ವಾಮಿ ನಿಂತುಕೊಂಡು ತಟ್ತಾ ಇದ್ದಾನೆ. ನಾನು ಬಂದು ನಿನ್ನಲ್ಲಿ ಮಾರ್ಪಾಡು ಮಾಡಬೇಕು, ನಿನ್ನಲ್ಲಿ ವ್ಯತ್ಯಾಸವನ್ನು ತರಬೇಕು. ನಿನ್ನ ಹಳೆಯ ಕುಚೇಷ್ಟ ಬುದ್ಧಿ, ಕೆಟ್ಟ ಬುದ್ಧಿ, ಕೆಟ್ಟತನ, ಕೆಟ್ಟ ಆಲೋಚನೆಗಳು ಎಲ್ಲವನ್ನ ಬದಲಾಯಿಸಿ ನಾನು ನಿನಗೆ ಒಳ್ಳೆಯದನ್ನು ಮಾಡುತ್ತೇನೆಂದು ದೇವರು ಕೇಳುವಾಗ ನಾವು ಆತನಿಗೆ ಅವಕಾಶವನ್ನು ಕೊಡುತ್ತೇವಾ? ಪ್ರಿಯ ದೇವಜನವೇ, ನೀವು ನೋಡುತ್ತೀವಿ ನಮ್ಮ ಹಳೆಯ ಸ್ವಭಾವ ಒಂದು ರೀತಿಯಾಗಿ ಏನಂದರೆ ನಾವು ನೋಡುತ್ತೇವೆ ಒಂದು ಹುಳದ ರೀತಿಯಲ್ಲಿ ಇರುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಹೌದು, ನಾವು ನೋಡುತ್ತೇವೆ ಚಿಟ್ಟೆಯ ರೂಪಕ್ಕಿಂತ ಮೊದಲನೆಯ ಒಂದು ರೂಪ ಏನಿರುತ್ತದೋ ಆ ರೀತಿಯಾಗಿ ನಮ್ಮ ಅದನ್ನು ಅದರ ಒಂದು ನೋಡುವಾಗಲೇ ನಮಗೆ ಮನಸ್ಸಿಗೆ ಜುಮ್ ಅನ್ನುವಂಥ ರೀತಿಯಲ್ಲಿ ಅದನ್ನು ಕೆಲವರು ಕಂಬಳಿ ಹುಳ ಅಂತ ಹೇಳ್ತಾರೆ. ಮೀ ನೀವು ಯಾವ ಭಾಷೆಯಲ್ಲಿ ಏನಂತೀರೋ ಗೊತ್ತಿಲ್ಲ. ಕಂಬಳಿ ಹುಳದ ರೀತಿಯಲ್ಲಿ ನಮ್ಮ ಜೀವಿತ ಇರುವಾಗ ದೇವರು ನಮ್ಮನ್ನು ಚಿಟ್ಟೆಯಂತೆ ನಮ್ಮನ್ನು ಬಣ್ಣ ಬಣ್ಣವಾಗಿ, ಅರ್ಥಪೂರ್ಣವಾಗಿ, ವ್ಯತ್ಯಾಸವಾಗಿ, ಆಶೀರ್ವಾದಕರವಾಗಿ, ಅದ್ಭುತವಾಗಿ ರೂಪಾಂತರಪಡಿಸಬೇಕೆಂದು ದೇವರು ಆಲೋಚಿಸಿರುವಾಗ ನಾವೇನಂದರೆ ಇಲ್ಲ ಇಲ್ಲ, ನಾನು ಕಂಬಳಿ ಹುಳದ ಥರನೇ ಇರ್ತೀನಿ, ನನ್ನ ಜೀವಿತ ಹಿಂಗೇ ಇರಲಿ ಅಂತ ನಾವು ಅಂದುಕೊಳ್ಳುತ್ತೇವೆ. ದೇವರು ಅದಕ್ಕೆ ಹೇಳ್ತಾರೆ ಎರಡು ಕೊರಿಂಥ ಐದು ಹದಿನೇಳರಲ್ಲಿ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು ಎಂದು ಹೇಳುತ್ತದೆ. ದೇವರು ಇವತ್ತು ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ನೂತನ ಕಾರ್ಯ ಮಾಡಬೇಕೆಂದು ಆತನು ಆಲೋಚಿಸುತ್ತಾನೆ. ಆದರೆ ನಾವೇ ದೇವರು ಅದ್ಭುತ ಮಾಡಲಿಕ್ಕೆ ಶಕ್ತನು ಎನ್ನುವುದನ್ನು ನಾವು ಮರೆತು ಹೋಗುತ್ತೇವೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವು, ನಾನು, ನಮ್ಮ ಮನೆಯವರ ಜೀವಿತ, ನಮ್ಮ ಮನೆಯ ಜೀವಿತ, ನಮ್ಮ ಕೆಲಸದ ಜೀವಿತ, ನಮ್ಮ ಆತ್ಮೀಕ ಜೀವಿತ, ನಮ್ಮ ಪ್ರಾರ್ಥನೆಯ ಜೀವಿತ ಬದಲಾಗುತ್ತದೆ ಎಂದು ನಾವು ನಂಬುತ್ತಾ ಇಲ್ಲ. ಪ್ರಿಯ ದೇವಜನವೇ, ಕಂಬಳಿ ಹುಳದ ರೀತಿಯಲ್ಲಿರುವಂಥ ನಮ್ಮ ಜೀವಿತ ಒಂದು ಚಿಟ್ಟೆಯಂತೆ, ಒಂದು Butterfly ಕಲರ್ಫುಲ್ಲಾಗಿ, ಆಕರ್ಷಣೀಯವಾಗಿ, ಅಂದವಾಗಿ, ಅರ್ಥಪೂರ್ಣವಾಗಿ, ಒಂದು ಮಾನಸಾಂತರ ಹೊಂದಿದಂಥ, ಒಂದು ರೂಪಾಂತರ ಹೊಂದಿದಂಥ ಮಹಿಮಕರವಾದಂಥ ವ್ಯತ್ಯಾಸವುಳ್ಳ ಜೀವಿತವನ್ನು ಜೀವಿಸಬೇಕೆಂದು ದೇವರು ಆಲೋಚಿಸಿದಾಗ್ಯೂ ಕೂಡ ನಾವಿಲ್ಲ ಇಲ್ಲ, ಅದು ತುಂಬ ಕಷ್ಟ, ಅದು ರೂಪಾಂತರ ಹೊಂದುವುದು, ಅದು ಬದಲಾವಣೆಯಾಗುವುದು, ತುಂಬ ನೋವಾಗುತ್ತೆ, ನನಗೆ ಬೇಡವೇ ಬೇಡ ಎಂದು ನಾವು ಅಂದುಕೊಳ್ಳುತ್ತೇವೆ. ಅದ್ಭುತ ಮಾಡಲಿಕ್ಕೆ ಶಕ್ತನಾದ ದೇವರು ನಿಮ್ಮ ಜೀವಿತವನ್ನು, ನನ್ನ ಜೀವಿತವನ್ನು ಅಂದವಾಗಿ ಮಾರ್ಪಡಿಸಲಿಕ್ಕೆ ಆತನು ಆಶಿಸುತ್ತಾನೆ. ಆದರೆ ನಾವು ಆ ಪ್ರಾಸೆಸ್, ಆ ಒಂದು ಕಷ್ಟ, ಆ ವೇದನೆಯನ್ನು ಅನುಭವಿಸಲಿಕ್ಕೆ ನಮಗಿಷ್ಟ ಆಗುವುದಿಲ್ಲ. ಇವತ್ತು ಹೇಗಿದೆ ನಿಮ್ಮ ಜೀವಿತ, ನನ್ನ ಜೀವಿತ? ನಮ್ಮ ಜೀವಿತಗಳು ಬದಲಾಗಬೇಕಾ? ಕಂಬಳಿ ಹುಳದ ಥರ ಕೆಟ್ಟ ಜೀವಿತ, ಕೆಟ್ಟ ಆಲೋಚನೆ, ಕೋಪ, ಅಸೂಯೆ, ವಂಚನೆ, ಎಲ್ಲ ನಕಾರಾತ್ಮಕವಾದ ಕಾರ್ಯಗಳು ಬದಲಾಗಿ ಹೊಸ ನಿರೀಕ್ಷೆ, ಹೊಸತನ, ಹೊಸ ಜೀವಿತ ನಮಗೆ ಬೇಕಾ? ನಿಮ್ಮ ಮನೆಯವರಿಗೆ ಬೇಕಾ? ನಿಮ್ಮ ಮಕ್ಕಳಿಗೆ ಬೇಕಾ? ಹಾಗಾದರೆ ಪ್ರಾರ್ಥನೆ ಮಾಡಿರಿ. ತಂದೆ ದೇವರೇ, ನೀನು ಯಾರನ್ನು ಬೇಕಾದರೂ ಮಾರ್ಪಡಿಸಬಲ್ಲೆ, ಫರೋಹನ ಹೃದಯವನ್ನು ಕಠಿಣ ಮಾಡಬಲ್ಲೆ, ಫರೋಹನ ಹೃದಯವನ್ನು ಮೃದು ಮಾಡಿ ಅವನನ್ನು ಮಾರ್ಪಡಿಸಬಲ್ಲ ದೇವರು ನಿಮ್ಮನ್ನು ನನ್ನನ್ನು ಮಾರ್ಪಡಿಸಲಿಕ್ಕೆ ಆತನು ಶಕ್ತನಲ್ಲವಾ? ಫರೋಹನ ಹೃದಯ ಬಹು ಕಠಿಣವಾಗಿತ್ತು. ಮೋಶೆ ಅಂದುಕೊಳ್ತಾ ಇದ್ದ, ಎಷ್ಟು ಸಾರಿ ಇವನ ಹತ್ರ ಬರೋದಪ್ಪ, ಪ್ರತಿ ಸಾರಿ ಹೋಗಿರಿ ಅಂತಾನೆ ತಿರುಗಿ ತಡೆ ಮಾಡ್ತಾನೆ. ಆದರೆ ಈ ಸಾರಿ ದೇವರು ಅದ್ಭುತ ಮಾಡಿದನು, ಅವರು ಹೋಗುವಂತೆ ಮಾಡಿದನಂತ ನಾವು ನೋಡುತ್ತಾ ಇದ್ದೇವೆ. ಯೋಬನ ಗ್ರಂಥ ಐದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನೋಡುವಾಗ, ಆತನು ಅಪ್ರಮೇಯ ಮಹಾಕಾರ್ಯಗಳನ್ನು, ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು ಮಾಡುತ್ತಾನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಆಮೇನ್. ಅಪ್ರಮೇಯ ಅಂದರೆ ಎಣಿಸಲಿಕ್ಕೆ ಅಸಾಧ್ಯವಾದ ಕೃತ್ಯಗಳು. ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಖಂಡಿತವಾಗಿ ಎಣಿಸಲು ಅಸಾಧ್ಯವಾದ ಅಪ್ರಮೇಯವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನು. ನಾವು ಹುಟ್ಟಿದಂದಿನಿಂದ ಲೋಕ ಪ್ರಯಾಣದಲ್ಲಿರುವಾಗ ಆ ಸರ್ವೇಶ್ವರನು, ಕೃಪಾಪೂರ್ಣನು, ದಯೆಯುಳ್ಳ ದೇವರಾಗಿರುವ ಕರ್ತನು ಅನೇಕ ಕಾರ್ಯಗಳನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆಮೇನ್, ಹಾಲೆಲೂಯ. ಕರ್ತನಲ್ಲಿ ವಿಶ್ವಾಸವಿಟ್ಟಿರುವಂಥ ದೇವಜನವೇ, ನಿಮ್ಮ ಜೀವಿತದಲ್ಲಿಯೂ ಅಪ್ರಮೇಯವಾದ ಕಾರ್ಯಗಳು ನಡೆಯಬೇಕಾ? ಆಶ್ಚರ್ಯಕರವಾದ ಕಾರ್ಯಗಳು ನಡೆಯಬೇಕಾ? ನಿಮ್ಮ ಜೀವಿತವು ಮಾರ್ಪಡಬೇಕಾ? ಆಶೀರ್ವದಿಸಲ್ಪಡಬೇಕಾ? ವ್ಯತ್ಯಾಸಗೊಳ್ಳಬೇಕಾ? ರೂಪಾಂತರಗೊಳ್ಳಬೇಕಾ? ಕರ್ತನಿಗೆ ಸಾಧ್ಯ ಎಂಬುದನ್ನು ಮಾತ್ರ ನಂಬಿರಿ. ಕರ್ತನೇ, ನೀವು ಬನ್ನಿರಿ, ನನ್ನ ಜೀವಿತವನ್ನು ಆವರಿಸಿಕೊಳ್ಳಿರಿ, ನನ್ನ ಕುಟುಂಬವನ್ನು ಬದಲಾಯಿಸಿರಿ, ನನ್ನ ಜೀವಿತವನ್ನು ರೂಪಾಂತರಪಡಿಸಿರಿ. ಇಗೋ, ನಾನು ಸಿದ್ಧಳಿದ್ದೇನೆ, ನಾನು ಸಿದ್ಧನಿದ್ದೇನೆ, ನನ್ನ ಜೀವಿತಕ್ಕೆ ಬಾಪಾ ಎಂದು ನೀವು ಪ್ರಾರ್ಥನೆ ಮಾಡುವುದಾದರೆ ಆತನು ಪ್ರೀತಿಯುಳ್ಳವನು, ಕರುಣೆಯುಳ್ಳವನು, ದಯೆಯುಳ್ಳವನು, ನಿಮಗೆ ಸಹಾಯ ಮಾಡುತ್ತಾನೆ. ಆಮೇನ್, ಹಾಲೆಲೂಯ. ನನ್ನ ಪ್ರಿಯ ದೇವಜನವೇ, ಇವತ್ತು ನೀವಾದರೂ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ದೀರಾ. ಪ್ರತಿನಿತ್ಯದಂತೆ, ಪ್ರತಿ ದಿನದಂತೆ ನೀವು ನಾನು ಪ್ರತಿದಿನ ಏನಾಗಬೇಕು ಗೊತ್ತಾ? ಅದೇ ಇದ್ದ ಸ್ಥಿತಿಯಲ್ಲಿ, ಅದೇ ಇದ್ದ ಜೀವಿತದಲ್ಲಿರಬಾರದು, ಮಾರ್ಪಡಬೇಕು ಕರ್ತನಿಗಾಗಿ. ಕರ್ತನು ನಿಮಗೆ ಆಗ ಅದ್ಭುತಗಳನ್ನು ಮಾಡುತ್ತಾನೆ. ಹೌದು, ದೇವರು ಹೇಳುತ್ತಾನೆ, ಒಂದು ಕಾಲ ಇದೆ ನೋಡಿ, ಒಂದು ಕಾಲ ಇದೆ, ಆ ಕಾಲದಲ್ಲಿ ನಿನ್ನ ನಿನ್ನನ್ನು ಬದಲಾಯಿಸ್ತಾನೆ. ನೀನು ಒಪ್ಪಿಸಿಕೊಡಬೇಕು. ದೇವರು ಯಾವತ್ತಿಗೂ ಬಲವಂತವಾಗಿ ಮಾಡೋದಿಲ್ಲ, ಆತನು ಬಲವಂತವಾಗಿ ಮಾಡೋದಿಲ್ಲ. ಆತನಿಗೆ ಒಪ್ಪಿಸಿಕೊಡುವಾಗ ನಿಮ್ಮ ಹೃದಯ ಎಂಬ ಬಾಗಿಲನ್ನು ತೆರೆದಾಗ ಮಾತ್ರವೇ ಆತನು ಬಂದು ನಿಮ್ಮಲ್ಲಿ ವಾಸ ಮಾಡಿ ನಿಮ್ಮಲ್ಲಿ ಊಟ ತಿಂದು ನಿಮಗೆ ಸಹಾಯ ಮಾಡುತ್ತಾನೆ. ಅದಕ್ಕೆ ನಾವು ನೋಡುತ್ತೇವೆ ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಇಪ್ಪತ್ತ ಮೂರನೆಯ ಅಧ್ಯಾಯ ಹದಿನೆಂಟನೆಯ ವಾಕ್ಯದಲ್ಲಿ, ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು ಎಂದು ಹೇಳುತ್ತಾ ಇದೆ. ಒಂದು ಕಾಲ ಇದೆ ಪ್ರತಿಯೊಂದಕ್ಕೂ. ಆ ಕಾಲದಲ್ಲಿ ದೇವರು ಹೇಳ್ತಾ ಇದ್ದಾನೆ, ಒಂದು ನಿರೀಕ್ಷೆ ಇದೆ, ನಾನದನ್ನು ಮಾರ್ಪಡಿಸುವೆನೋ. ಅಲ್ಲಿ ಹೇಳ್ತಾ ಇದೆ, ನಿನ್ನ ನಿರೀಕ್ಷೆಯು ನಿರರ್ಥಕವಾಗುವುದಿಲ್ಲ, ಅಂದರೆ ವ್ಯರ್ಥವಾಗುವುದಿಲ್ಲ. ಇವತ್ತು ದೇವಜನವೇ, ದೇವ ಸಹೋದರಿ, ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ಜೀವಿತದಲ್ಲಿ ದೇವರೊಂದು ಅದ್ಭುತ ಕಾರ್ಯ ಮಾಡಬೇಕಾ? ಮಹತ್ ಕಾರ್ಯ ಮಾಡಬೇಕಾ? ಒಂದು ಅಪ್ರಮೇಯವಾದ ಕಾರ್ಯ ಮಾಡಬೇಕಾ? ಎಲ್ಲರಿಗೂ ಹೌದು ಹೌದು, ಎಸ್ ಎಸ್, ನಮ್ಮೆಲ್ಲರಿಗೂ ಅಪ್ರಮೇಯವಾದ ಕಾರ್ಯ ಮಾಡಬೇಕೆಂದು ನಾವು ಆಶಿಸ್ತೇವೆ. ಆದರೆ ಅವಕಾಶ ಮಾತ್ರ ದೇವರಿಗೆ ಕೊಡೋದಿಲ್ಲ, ದೇವರನ್ನು ಆಹ್ವಾನಿಸುವುದಿಲ್ಲ, ದೇವರು ಹೇಳಿದ ಹಾಗೆ ಕೇಳುವುದಿಲ್ಲ. ನಮ್ಮದೇ ಆಲೋಚನೆ, ನಮ್ಮದೇ ಬುದ್ಧಿ, ನಮ್ಮದೇ ರೀತಿ ನೀತಿಗಳು. ದೇವರು ಈಗ ಹೋಗಪ್ಪ ಅಂದರೆ, ಯೋನನಿಗೆ ಹೇಳಿದ ಹಾಗೆ ನೀನು ನಿನವೇಗೆ ಹೋಗಪ್ಪ ಅಂದರೆ, ಇಲ್ಲ ದೇವರೇ ಅದೇನೋ ಚೆನ್ನಾಗಿಲ್ಲ, ನಾನು ತಾರ್ಷೀಷಿಗೆ ಹೋಗ್ತೇನೆ. ದೇವ್ರ ಹತ್ರ ಹಾಗೇನೆ ನಾವು ಮಾತಾಡೋದು. ದೇವರೇ ಇಲ್ಲಪ್ಪ ನನಗದು ಇಷ್ಟ ಇಲ್ಲ ಜಾಬು, ದೇವರೇ ಇದು ಇಷ್ಟ ಇಲ್ಲಪ್ಪ, ಅದಿಷ್ಟ ಇಲ್ಲ ನೋಡಿ, ಇದು ಚೆನ್ನಾಗಿದೆ ದೇವರೇ, ಅದಕ್ಕಿಂತ ಇದು ಬೆಟರ್ ಅಲ್ಲ ದೇವರೇ, ಅದಕ್ಕಿಂತ ಇದು ಸುಲಭ ಅಲ್ಲ ದೇವರೇ, ಅಯ್ಯೋ ಅದೇನು ಹಂಗಿದೆ ದೇವರೇ, ಇದು ಚೆನ್ನಾಗಿದೆ ದೇವರೇ. ದೇವರಿಗೆ ನಾವು ಹೇಳ್ಕೊಡುತ್ತೇವೆ. ನನ್ನ ಪ್ರಿಯ ದೇವಜನವೇ, ಅಬ್ರಹಾಮನು ಕಣ್ಣೆತ್ತಿ ನೋಡಲಾಗಿ ಅವನಿಗೆ ಬಂದಿದಂಥ ಎಲ್ಲ ಜಾಗವು ಕಂದೆ ಬರುಬು ಮರುಭೂಮಿ. ಆದರೆ ಲೋಟನು ತೆಗೆದುಕೊಂಡ ಭೂಮಿಯು ಎಲ್ಲ ಹಸಿರುಗಾವಲು, ನೀರಾವರಿಯಾದಂಥ ಪ್ರದೇಶ. ಆದರೆ ಅವನ ಕಣ್ಣಿಗೆ ಕಂಡಿದ್ದು ನೀರಾವರಿ ಮಾತ್ರನೇ. ಭವಿಷ್ಯದಲ್ಲಿ ಆ ಸ್ಥಳವು ಬೆಳವಣಿಗೆಯಾಗಿ ಅದು ಸೋದೋಮ್ ಗೊಮೋರ ಪಟ್ಟಣವಾಗಿ ಅದು ನಾಶನಕ್ಕೊಳಪಡುತ್ತದೆ ಎಂದು ಲೋಟನಿಗೆ ಗೊತ್ತಿರಲಿಲ್ಲ. ನೋಡಿ, ಎಂಥ ಸಮೃದ್ಧಿಯಾದ ಜೀವಿತವೂ ಕೂಡ ದೇವರ ಶಾಪಕ್ಕೆ ಗುರಿಯಾಗುತ್ತದೆ. ಅದೇ ಮರುಭೂಮಿಯೋಪಾಧಿಯಾದಂಥ ಬರಡು ಭೂಮಿಯಾದಂಥ ಜೀವಿತವು ದೈವಾಶೀರ್ವಾದಕ್ಕೆ ಪಾತ್ರರಾಗುತ್ತದೆ. ದೇವರು ಮರುಭೂಮಿಯನ್ನು ಹಸಿರುಗಾವಿಲಾಗಿ ಮಾರ್ಪಡಿಸಬಲ್ಲನು. ನಿನ್ನ ಅಂಧಕಾರ ಜೀವಿತವನ್ನು, ಕೆಟ್ಟ ಜೀವಿತವನ್ನು ಹೊಸದಾಗಿ ಮಾಡಬಲ್ಲನು. ಆತನು ಅಸತ್ಯವನ್ನು ಸತ್ಯವನ್ನಾಗಿಯೂ, ಕೆಟ್ಟದ್ದನ್ನು ಒಳ್ಳೆಯದನ್ನಾಗಿಯೂ, ಕಣ್ಣೀರನ್ನು ಆತನು ಸುಖವಾಗಿ ಸಂತೋಷವಾಗಿಯೂ ಮಾರ್ಪಡಿಸಬಲ್ಲನು. ಅದಕ್ಕೆ ಅದ್ಭುತ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ.
ಯೋಬನ ಗ್ರಂಥದಲ್ಲಿಯೇ ಮತ್ತೆ ಅದರ ಒಂಬತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಅಪ್ರಮೇಯ ಮಹಾಕಾರ್ಯಗಳನ್ನು, ಅಸಂಖ್ಯವಾದ ಅದ್ಭುತ ಕೃತ್ಯಗಳನ್ನು ಮಾಡುತ್ತಾನೆ ಎಂದು ಹೇಳುತ್ತಾ ಇದೆ. ದೇವರು ಮಾಡಲಿಕ್ಕೆ ಶಕ್ತನು. ನೋಡಿ ಪ್ರಿಯ ದೇವಜನವೇ, ಮನುಷ್ಯರು ಮನುಷ್ಯರನ್ನು ಬದಲಾಯಿಸಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇರ್ಬೋದು. ಮಗನೇ ನನ್ನ ಮಾತು ಕೇಳು, ಮಗಳೇ ನನ್ನ ಮಾತು ಕೇಳು, ಗಂಡನಿಗೆ ಗಂಡನೇ, ಯಜಮಾನ್ರೇ, ಅಯ್ಯ ಸ್ವಾಮಿ ಬದಲಾಗ್ರಿ ಅಂತ ನೀವು ಕೇಳ್ಕೊಳ್ಬೋದು. ಆದರೆ ಅವರು ಬದಲಾಗಲಿಕ್ಕಾಗಲ್ಲ. ಯಾಕೆಂದರೆ ನಮ್ಮ ಮಾತಿನಲ್ಲಿ ಅವರಿಗೆ ಯಾವುದೇ ಒಂದು ಬಿಸಿ ಮುಟ್ಟೋದಿಲ್ಲ. ಆದರೆ ದೇವರು ಒಂದು ಮಾತು ಹೇಳಿದರೆ ಅವರು ಎಲ್ಲವನ್ನ ಬಿಟ್ಟು ಬಿಟ್ಟು ಅವರು ಏನಾಗ್ತಾರೆ, ಬದಲಾಗಿ ಜೀವಿತವೇ ಮಾರ್ಪಡುವಂತೆ ರೀತಿಯಲ್ಲಿ ಆಗುತ್ತದೆ. ನಾನಿವತ್ತು ಹೇಳೋದೇನೆಂದರೆ ನನ್ನ ಪ್ರಿಯ ದೇವಜನವೇ, ಕಂಬಳಿ ಹುಳದಂತಿರುವ ನಿಮ್ಮ ಜೀವಿತ ಅಂದವಾದ ಚಿಟ್ಟೆಯಾಗಿ ಮಾರ್ಪಡಬೇಕಾದರೆ ದೇವರಿಗೆ ಒಪ್ಪಿಸಿಕೊಡಬೇಕು, ದೇವರನ್ನು ಆಹ್ವಾನಿಸಬೇಕು, ದೇವರಲ್ಲಿ ಇರಬೇಕು. ಕ್ರಿಸ್ತನಲ್ಲಿದ್ದರೆ ನೂತನ ಸೃಷ್ಟಿಯಾಗ್ತಾನೆ. ಕ್ರಿಸ್ತನಲ್ಲಿರುವುದು ಅಂದರೆ ಏನು? ವಾಕ್ಯಾನುಸಾರವಾಗಿ ನಡೆಯುವುದು, ಪ್ರಾರ್ಥಿಸುವುದು, ಆತನ ಚಿತ್ತವನ್ನು ಅರಿತು ಜೀವಿಸುವುದು, ಆತನು ನಡೆಸಿದ ಹಾಗೆ ನಡೆಯುವುದು, ಇದೆಲ್ಲವೂ ಬಹಳ ಅವಶ್ಯ. ಆಗ ನಿಮ್ಮನ್ನು ನೋಡಿದ ಜನರು, ನಿಮ್ಮ ಒಂದು ಜೀವಿತವನ್ನು ನೋಡಿದ ಜನರು, ಓ ಇವರ ಜೀವಿತ ಕೆಟ್ಟ ಮಾತು, ಕೆಟ್ಟ ನಡತೆ, ತುಂಬ ಕೋಪ, ತುಂಬ ಅಸೂಯೆ, ತುಂಬ ಶಾರ್ಟ್ ಟೆಂಪರ್ ಆಗಿ ತುಂಬ ಇದಾಗಿದ್ದರು, ಈಗ ನೋಡ್ರಿ ಒಂದು ಒಳ್ಳೆಯ ಚಿಟ್ಟೆಯ ಹಾಗೆ ಮಾರ್ಪಟ್ಟಿದ್ದಾರೆ ಎಂದು ಅವರು ನಿಮ್ಮನ್ನು ನೋಡಿ ಸಂತೋಷಿಸಬೇಕು. ಆಮೇನ್. ಸಂತೋಷ ಪಡುವಂತೆ ಮಾಡುತ್ತೀರಾ? ಅದ್ಭುತವಾದ ರೀತಿಯಲ್ಲಿ ದೇವರ ಕಾರ್ಯಗಳನ್ನು ಅಂಗೀಕರಿಸುತ್ತೀರಾ? ಕರ್ತನು ನಿಮ್ಮ ಜೀವಿತಗಳನ್ನು ಆತನು ಅದ್ಭುತವಾಗಿ, ಅಪ್ರಮೇಯವಾಗಿ, ಆಶ್ಚರ್ಯಕರವಾಗಿ ಮತ್ತಾಗಿ ಮಾರ್ಪಡಿಸಲಿ ಎಂದು ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ. ನನ್ನನ್ನು ನಿಮ್ಮನ್ನು ದೇವರ ಕೈಯಲ್ಲಿ ಒಪ್ಪಿಸೋಣ. ನಮ್ಮನ್ನು ರೂಪಾಂತರಪಡಿಸುವುದಕ್ಕಾಗಿ ದೇವರನ್ನ ಕೇಳಿಕೊಳ್ಳೋಣ. ನಮ್ಮ ಜೀವಿತವಾಗಿರಬಹುದು, ನಮ್ಮವರ ಜೀವಿತವಾಗಿರಬಹುದು, ಅಂದವಾದ ಚಿಟ್ಟಿಯಂತೆ ಮಾರ್ಪಾಡಾಗುವುದಕ್ಕೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಕರ್ತನೇ, ಎಷ್ಟೋ ಕೆಟ್ಟ ಜನರು ಒಳ್ಳೆಯವರಾಗಿ ಮಾರ್ಪಟ್ಟ ನಿದರ್ಶನಗಳು Bible ಲ್ಲಿ ಇದೆಯಪ್ಪ. ಒಂದು ಕಾಲದಲ್ಲಿ ಅವರ ಜೀವಿತವು ಬಹುಘೋರವಾಗಿತ್ತು, ಆದರೆ ನಂತರ ನೀವು ಕಾಪಾಡಿದಿರಿ, ಕಾರ್ಯ ಮಾಡಿದಿರಿ. ನಿನ್ನ ನಾಮಕ್ಕೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಈ ದಿನ ಯಾರೆಲ್ಲ ಈ ವಿಡಿಯೋನ ನೋಡಿ, ಹೌದಪ್ಪ ನನ್ನ ಜೀವಿತವನ್ನು ಕೂಡ ರೂಪಾಂತರಪಡಿಸು, ಮಾನಸಾಂತರಗೊಳಿಸು, ಅದ್ಭುತ ಮಾಡು, ಬದಲಾವಣೆಯನ್ನು ತೆಗೆದುಕೊಂಡು ಬಾಪ ಎಂದು ಕೇಳುತ್ತಿದ್ದಾರೋ, ಇವರ ಜೀವಿತವನ್ನು, ಜೀವನವನ್ನು, ಆಲೋಚನೆಗಳನ್ನು, ಕೆಲಸಗಳನ್ನು, ಪ್ರಯಾಣಗಳನ್ನು, ಕುಟುಂಬಗಳನ್ನು, ಇವರ ವ್ಯಾಪಾರಗಳನ್ನು, ವ್ಯವಸಾಯಗಳನ್ನು, ಇವರು ಆಲೋಚಿಸುವ ಆಲೋಚನೆಗಳನ್ನು ಆಶೀರ್ವದಿಸಿ. ನಿನ್ನ ಆಶೀರ್ವಾದವು ಅದ್ಭುತವು ಅಪ ಅಪ್ರಮೇಯವಾದ ಕಾರ್ಯಗಳು ಕಣ್ಣಾರೆ ಕಾಣುವುದಕ್ಕೆ ನೀನು ಕಾರ್ಯ ಮಾಡೆಂದು ಬೇಡಿಕೊಳ್ಳುತ್ತಾ ಇದ್ದೇನೆ. ಕರ್ತನಾದ ಯೇಸು ಸ್ವಾಮಿ, ವಾಕ್ಯವನ್ನು ಕೇಳಿಸಿಕೊಂಡ ಪ್ರತಿಯೊಬ್ಬರ ಜೀವಿತದಲ್ಲಿ ಹೌದಲ್ವಾ, ನನ್ನ ದೇವರು ಅಪ್ರಮೇಯವಾದ ಕಾರ್ಯಗಳನ್ನು ಮಾಡಬಲ್ಲನಲ್ವಾ, ನನ್ನ ಜೀವಿತ ಕಂಬಳಿ ಉಳಿದಂತಿರುವ ನನ್ನ ಜೀವಿತವನ್ನು ಚಿಟ್ಟೆಯಂತಾಗಿ ರೂಪಾಂತರಪಡಿಸಬಲ್ಲನಲ್ವ ಎಂದು ನಂಬುತ್ತಿರುವಂಥ ಈ ದೇವ ಜನರ ಜೀವಿತವನ್ನು ಆಶೀರ್ವದಿಸು ಕರ್ತನೆ. ಇದುವರೆಗೂ ನಮ್ಮನ್ನು ಕಾಪಾಡಿ, ನಮಗೆ ಸಹಾಯ ಮಾಡಿ, ಇಷ್ಟರ ಮಟ್ಟಿಗೆ ನಾವು ಆತ್ಮೀಕವಾಗಿ ಬೆಳೆಯುವಂತೆ ಮಾಡಿದ್ದಿ, ತಾಳ್ಮೆಯನ್ನು ಕೊಟ್ಟಿದ್ದಿ, ಪ್ರೀತಿಯನ್ನು ಕೊಟ್ಟಿದ್ದಿ, ಕ್ಷಮಿಸುವಿಕೆಯನ್ನು ಕೊಟ್ಟಿದ್ದಿ. ನಮ್ಮನ್ನು ಇಷ್ಟು ಬದಲಾಯಿಸಿದ ದೇವರು ಇನ್ನು ಉಳಿದ ದೇವರೇ ಬದಲಾವಣೆಗಳನ್ನು ತಂದು ನೀನು ಮಹಿಮೆ ಹೊಂದಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನಾದ ಯೇಸು ಸ್ವಾಮಿ, ನಿನ್ನ ಪಾದಕ್ಕೆ ಸ್ತೋತ್ರ. ನಮ್ಮನ್ನೇ ನಿನ್ನ ಪಾದಕ್ಕೆ ಒಪ್ಪಿಸಿಕೊಳ್ಳುತ್ತಾ ಇದ್ದೇವೆ. ಇವತ್ತು ಆರೋಗ್ಯ ಇಲ್ಲದವರಿಗೆ ಆರೋಗ್ಯ, ಸಮಾಧಾನ ಇಲ್ಲದವರಿಗೆ ಸಮಾಧಾನ, ಸಂತೃಪ್ತಿ ಇಲ್ಲದವರಿಗೆ ಸಂತೃಪ್ತಿ, ಸಾಲಬಾಧೆಗಳಲ್ಲಿರುವವರಿಗೆ ಬಿಡುಗಡೆ, ಶಾಪಗಳು ಮಾಟಮಂತ್ರದಿಂದ ಬಿದ್ದವರಿಗೆ ಬಿಡುಗಡೆ, ಕೋರ್ಟು ಕಚೇರಿ ಶತ್ರುಬಾಧೆಗಳಿಂದಿರುವಂಥವರಿಗೆ ಬಿಡುಗಡೆ, ಎಲ್ಲ ಮಾನಸಿಕ ಖಿನ್ನತೆ, ಕುಗ್ಗಿ ಹೋಗುವಿಕೆ ಯೇಸುವಿನ ನಾಮದಲ್ಲಿ ಲಯವಾಗಲಿ. ಕುಟುಂಬದಲ್ಲಿ ಕಲಹಗಳು, ಸತಿ ಪತಿಯ ಜಗಳಗಳು ಯೇಸುವಿನ ನಾಮದಲ್ಲಿ ನಿಂತು ಹೋಗಲಿ. ಮೋಸ ಹೋದಿರುವವರು ಮೋಸವಾಗಿರುವಂಥ ಕಾರ್ಯಗಳು ಸರಿ ಹೋಗಲಿ. ಇವರಿಗೆ ಬರಬೇಕಾದ ಹಣವು ಬರಲಿ, ಕೊಡಬೇಕಾದಂಥ ಹಣವು ಕೊಡುವಂತಾಗಲಿ. ದೇವರೇ, ಎಲ್ಲ ಕಾಲವು ನೀನು ಇವರ ಸಂಗಡ ಇದ್ದು ನಿನ್ನ ಮಹಿಮೆಯನ್ನು ಅವರಿಗೆ ತೋರ್ಪಡಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ನಿನಗೆ ಕೋಟ್ಯಾನು ಕೋಟಿ ವಂದನೆಗಳು. ಸರ್ವಸ್ತುತಿ ಘನಮಾನಗಳು ನಿನಗೆ ಮಾತ್ರ ಸಲ್ಲಿಸುತ್ತಾ ಈ ಪ್ರಾರ್ಥನೆಯನ್ನು ನಮ್ಮನ್ನು ನಮ್ಮ ರಕ್ಷಕನು ರೂಪಾಂತರಪಡಿಸಲಿಕ್ಕೆ ಶಕ್ತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.